ಈಗಂತೂ ನೋಡ್ರಿ, ನಾನು ಇಲ್ಲೇ ಒಂದು ಸ್ವಲ್ಪ ಹಾಲು ತೊಗೊಂಡಿದ್ದೆ ಹಂಗೆ ಕುಡಿಯಾಕ. ಇದ್ರೊಳಗೆ ಸಕ್ರೆ ಮತ್ತು ಹಾಲು ಸೇರಿಸಿ ಕುಡಿತೀನಿ ರೀ ಈಗ ನಾನು. ಈಗ ಜಸ್ಟ್ ಅಮ್ಮವ್ರು ಹಾಲು ಕೊಟ್ಟಿದ್ರು, ಅದು ಕುದಿಯಾಕು ಬಂದೈತಿ. ಇದನ್ನು ಗ್ಯಾಸ್ ಬಂದ್ ಮಾಡ್ತೇನಂತ. ಈಗ ಜಸ್ಟ್ ನಾನು ತಮ್ಮನ ಇಷ್ಟೋ ತನಕ ಕುಂತು ಹೋಮ್ವರ್ಕ್ ಅದನ್ನೆಲ್ಲ ಮಾಡ್ಕೊಂಡ್ವಿ. ಹೌದಿಲ್ಲ ತಮ್ಮನ? ಆಕಿಗೂ ಮತ್ತು ಪಾಠ ಓದ್ಸಕ್ಕೆ ಹಚ್ಚಿದಾರಿ, ಓದಾಕತ್ತಾಳ್ರಿ ಸ್ವಲ್ಪ ಸ್ವಲ್ಪ. ನಾನು ಓದಿದ್ಯಾ. ಮತ್ತು ಎಕ್ಸಾಮ್ ಅದಾವ 19, 20ನೇ ತಾರೀಕಿಗ. ಓದ್ಕೋಬೇಕ್ರಿ ಅದ್ರದ್ದು. ಇದು ಕ್ವಶನ್ ಬೀಳ್ತಾವ, ಇದ ಪಾಠ ಓದ್ಕೊ ಅಂತ ಹೇಳಿಲ್ಲ ರೀಪ. ಅದಕ್ಕೆ ಅದನ್ನು ಓದ್ಕೊಂತ ಕುಂತಿದ್ದೆ. ಹೋಮ್ವರ್ಕ್ ಅನ್ಕೂರ ಎಲ್ಲ ಸ್ಕೂಲ್ ಒಳಗೆ ಮಾಡ್ಕೊಂಡು ಬಂದಿರ್ತೀನಿ. ಇದನ್ನ ಗ್ಯಾಸ್ ಒಂದು ಬಂದ್ ಮಾಡಿಬಿಡ್ತೇನೆ ರೀ. ಒಕ್ಕಾಗಿ ಬಂದೈತ್ರಿ ಇದು ಹಾಳದ. ಮಮ್ಮಿ ಹೊರಗೆ ಕುಂತಾರ್ರಿ ಅಲ್ಲಿ. ಪಪ್ಪ ಯಾರ್ದೋ ಬರ್ತಡೇ ಐತಂತ ಅಲ್ಲಿ ಹೋಗ್ಯಾರ. ಓ ವ್ಲಾಗ್ ಒಳಗೆ ಬಂದು ಬರ್ತೈತ್ರಿ, ಅದನ್ನು ನೋಡ್ರಿ ನೀವು. ಈಗಂತೂ ಇದನ್ನು ಅಲ್ಗಾಡ್ಸೇನಿ ರೀ. ಇದನ್ನ ಅಲ್ಗಿಡ್ಸ್ಬೇಕು, ಗ್ಯಾಸ್ ಬಂದ್ ಮಾಡಬೇಕು ಏನು ತಿಳಿಯವಲ್ ನನಗನ್ಕರು. ಎರಡೂ ಮಾಡ್ತೀನಿ. ಒಂದು ಕೈಯಾಗ ಕ್ಯಾಮ್ರಾ, ಒಂದು ಕೈಯಾಗ ಚಮಚಿ. ಮಮ್ಮಿ, ನೀ ಸ್ವೀಟ್ ಮಾಡಾಕತ್ತೈತಿ, ಬ್ರೆಡ್ ಖಾಲಿ ಮಾಡಲ್ಲ ತಮ್ಮಣ್ಣ.
ಮಾಡ್ತಿರ್ವ ನೀವು?
ಅದಕ್ಕೆ ಮತ್ತೆ ತರಿಸಿದೆ ತರಿಸಿದೆ ನೋಡಿ ನಾನು.
ನೀ ತರ್ಸಿದಿ?
ಹ್ಞೂ.
ರೊಕ್ಕ ಯಾರು ಕೊಟ್ಟಾರ?
ನಮ್ಮ ಮಮ್ಮಿ ಕೊಟ್ಟಾರ.
ಮತ್ತೆ?
ಏನು ಮತ್ತೆ? ನಾ ಹೋಗಿ ತಂದೇನಿಲ್ಲ. ಇದೇನು ಮಾಡಾಕತ್ತೀನಿ ಈಗ?
ತುಪ್ಪದ.
ತುಪ್ಪ ಏನದ? ತುಪ್ಪದೊಳಗೆ ಏನೇನು ಹಾಕಿ ಈಗ?
ಏನಿಲ್ಲ, ಅದ್ರ ರೆಸಿಪಿ ತಮ್ಮನ ವ್ಲಾಗ್ ಒಳಗೆ ನೋಡ್ಲಿ.
ನೀ ಪಕ್ಕಾ ಬೇರ್ಕೆ ಅಂತಿ ನೋಡು ಮಮ್ಮಿ. ನನ್ಗೊಂದು ಸ್ವಲ್ಪ ಕೊಡು.
ಏ ಸುಮ್ಮನೆ ಇದ್ರು.
ಕೊಡು ಮಮ್ಮಿ, ಒಂದೆರಡ ಕೊಡ.
ಮೂರು ಜಮ ಇಟ್ಟ ನಾನು ಇದನ್ ಮಾಡಾಕತ್ತೇನೆ.
ಗೊತ್ತಿಲ್ಲ ನನಗೆ, ಒಂದೆರಡು ಕೊಡ. ಕೊಡು ಮಮ್ಮಿ.
ಸರಿ.
ಮಮ್ಮಿ ಕೊಡು, ಇಲ್ಕಂದ್ರೆ ನಾನು ನಾಳೆ ಹೋಗ್ಕೇನ್ವಾ. ನಾನು ನಾಳೆ ಸ್ಕೂಲಿಗೆ ಹೋಗ್ಕೇನ್ವಾ. ಈಗಂತೂ ನೋಡ್ರಿ, ಮಮ್ಮಿ ಸ್ವೀಟ್ ಮಾಡಿದ್ರೆ ಅದು ಕರೆಕ್ಟ್ ಚೌಕ್ ಹಾಕೋಬೇಕಲ್ರಿ. ನಾ ಹೆಂಗೆ ಹೆಂಗೋ ಹಾಕೊಂಡ್ಬಿಟ್ಟೇನಿ ಮಮ್ಮಿ. ಟೇಸ್ಟ್ ಅಂತೂ ಮಸ್ತ್ ಆಗೈತಿ.
ಚಲೋ ಐತೆ.
ಹಾಂ.
ಮತ್ತೆ ಅರ್ಧ ಲೀಟರ್ ಹಾಲು ಒಳಗೆ ಮಾಡಿದ್ರೆ ಚಲೋ ಆಗಿಲ್ಲನ ಟೇಸ್ಟ್?
ಬೆಕ್ಕಿಗೂ ಹಾಕ್ಬೇಕಾಗಿತ್ತು ನೋಡಿ ಮಮ್ಮಿ. ಇಲ್ಲೇ ಬಂದಿತ್ತು, ತಡಿ ಹಾಕೀನಿ. ಈಗಂತೂ ನೋಡ್ರಿ, ಸ್ವೀಟ್ ಅದನ್ನೆಲ್ಲ ತಿಂದಿದ್ವಿ. ಊಟ ಅನ್ಕರು ಮಾಡೋದಿಲ್ಲ, ಯಾಕಂತ ಹೇಳಿದ್ರೆ ಅದ ಹೊಟ್ಟೆ ತುಂಬ್ದಂಗೆ ಆಗ್ಬಿಟ್ಟಿತ್ತು ಮಮ್ಮಿ. ಅದ ಮಸ್ತ್ ಆಗೈತೆ ನೋಡು.
ಚಲೋ ಐತೆ.
ಹಿಂಗೆ ಡೈಲಿ ಮಾಡಬೇಡ ನಿನ್ನ, ಅರ್ಧ ಅರ್ಧ ಲೀಟ್ರ್ ಹಾಲು ಹೊಕ್ಕಾವ, ಹೌದಿಲ್ಲ? ಈಗಂತೂ ನೋಡ್ರಿ, ಮಕ್ಕಳ ಟೈಮ್ ಆಗ್ಬಿಟ್ಟೈತಿ. 10, 10:30 ಆಗಾಗ ಬಂದೈತಿ. ಸೊ ನನ್ನ ಕಡೆಯಿಂದ ಎಲ್ಲರಿಗೂ ಗುಡ್ ನೈಟ್.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲಾರ್ದು ಟೀ ಕಾಫಿ ಐತೆ ಅಂತ ಅನ್ಕೊಂತೀನಿ ನೋಡ್ರಿಪ್ಪ. ನಮ್ದು ಎಲ್ಲ ಆಯ್ತು ರೀ. ಸೊ ಸಾನಿಯಂದ ವ್ಲಾಗನ್ನ ಕಂಟಿನ್ಯೂ ಮಾಡತ್ತೀನಿ ರೀ. ಯಾಕಂತ ಹೇಳಿದ್ರೆ ಸಾನಿಯಾ ಸ್ಕೂಲ್ಗೆ ಹೋದ್ಲರಿ ಇವಾಗ. ಅವಳು ಮತ್ತೆ ವಾಪಸ್ ಬಂದು ಕಂಟಿನ್ಯೂ ಮಾಡಿ ಮತ್ತು ವೀಡಿಯೋ ಅಪ್ಲೋಡ್ ಮಾಡಬೇಕಪ್ಪ ಅಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಲೇಟ್ ಆಗ್ತೈತೆ ರೀ, ಲೆಂತೂ ಆಗಂಗಿಲ್ಲ. ಹಾಗಾಗಿ ಇವಾಗ ನಮ್ಮ ಸಾನಿಯನ್ನ ಚಾನಲ್ ಒಳಗೆ ನಾನು ಏನು ಮಾಡತ್ತೀನಪ್ಪ ಅಂತ ಹೇಳಿದ್ರೆ ಒಂದು ಒಳ್ಳೆ ರೆಸಿಪಿನ ಮಾಡಾಕತ್ತೀನಿ ರೀ. ಹೆಲ್ದಿ ಫುಡ್ ಅದ ರೆಸಿಪಿ ರೀ. ಅದೇನಪ್ಪ ಅಂತ ಹೇಳಿದ್ರೆ, ಈಗ ಸಪೋಸ್ ಈಗ ಹುಡುಗರು ಸೊಪ್ಪಿನ ಪಲ್ಯ ಮತ್ತು ಪಚಡಿ ಅದನ್ನ ತಿನ್ನಂದ್ರೆ ತಿನ್ನಂಗಿಲ್ಲ ರೀ ಯಾರು. ಹಾಗಾಗಿ ಈಗ ಪಾಲಕ್ಕು ಆಮೇಲೆ ಮೆಂತ್ಯ ಅದನ್ನೆಲ್ಲ ಹಾಕಿ ನಾವು ಸಾರು ಮಾಡಿದ್ವಿಪ್ಪ ಅಂತಂದು ಹೇಳಿದ್ರೆ ಅದ್ಭುತವಾದ ರುಚಿಯಾದ ಸಾರು ನೋಡ್ರಿ, ಫಸ್ಟು ಸೂಪರ್ ಆಕತ್ರಿ. ಅಂಥ ಸಾರನ್ನು ಇವತ್ತು ನಾನು ಮಾಡಾಕತ್ತೀನಿ ರೀ. ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊತ ಮಾಡಾಕತ್ತೀನಿ ರೀ. ಬರೀ ಆ ಸಾರಿಗೆಲ್ಲ ಏನೇನು ಬೇಕು, ಅದನ್ನು ಹೆಂಗೆ ಮಾಡೋದು, ಅದೆಷ್ಟು ರುಚಿ ಆಗ್ತೈತಿ ಅನ್ನೋದನ್ನು ನೀವು ನಾನು ಮಾಡೋದಂಗೆ ನೀವು ನಿಮ್ಮ ಮನೆಯೊಳಗೆ ಮಾಡಿ ನೋಡಿರಿ. ಭಾಳ ಅಂದ್ರೆ ಭಾಳ ರುಚಿ ಆಗ್ತೈತೆ ರೀ. ಅದ್ರೊಳಗೆ ತರಕಾರಿ ಹಾಕಿವೇ ಇಲ್ಲ ಅನ್ನಿಸ್ತೈತೆ ರೀ, ಅಷ್ಟು ರುಚಿ ಆಕತ್ರಿ. ಮಕ್ಕಳಿಗೆಲ್ಲ ಮಾಡಿಕೊಡ್ರಿ, ಭಾಳ ಚಲೋ ರೀ. ಬರೀ ಇವಾಗ ಬೇಳೆ ಸಾರು ಮಾಡೋಣ ರೀ. ಇಲ್ಲಿ ನೋಡ್ರಿಪ್ಪ, ಈಗ ನಾನು ಬೇಳೆ ಸಾರು ಮಾಡೋಕೆ ಇಲ್ಲೆಲ್ಲ ಏನು ಹೆಚ್ಚು ಹಾಕೊಂದಿನಪ್ಪ ಅಂತಂದು ಹೇಳಿದ್ರೆ, ಇಲ್ಲಿ 4 ಟೊಮೆಟೊ ಹಣ್ಣು ಹೆಚ್ಚು ಹಾಕ್ಯಂದೀನಿ ರೀ. ಆಮೇಲೆ ಇಲ್ಲಿ ನೋಡಿರಿ, ಟೊಮೆಟೊ ಹಣ್ಣು ಹೆಚ್ಚು ಹಾಕೀನಿ ಸಣ್ಣಗೆ. ಆಮೇಲೆ ಪಾಲಕ್ ಸೊಪ್ಪು, ಇವು ಒಂದು ಮೂಲಂಗಿ ರೀ, ಆಮೇಲೆ ಮೆಂತ್ಯ ರೀ. ಈಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊತೀನಿ. ಬೇಕಂದ್ರೆ ನೀವು ಏನಪ್ಪ ಅಂತ ಹೇಳಿದ್ರೆ ಒಣ ಖಾರನೂ ಹಾಕೋಬೋದು ರೀ. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಇನ್ನೂ ಭಾಳ ಟೇಸ್ಟ್ ಆಗ್ತೈತೆ ರೀ ಸಾರು. ಈಗ ಹಸಿಮೆಣ್ಸಿನ್ಕಾಯಿ ಬೆಳ್ಳುಳ್ಳಿನ ಹಾಕ್ಕೊತೀನಿ ರೀ ಇದ್ರೊಳಗನ. ಈಗ ನೋಡ್ರಿ, ಇದಕ್ಕೆ ಹಸಿಮೆಣ್ಸಿನ್ಕಾಯಿನ ಹೆಚ್ಚಿಟ್ಟಿದ್ದೆ ರೀ. ಆಮೇಲೆ ಬೇಳೆನ ತೊಳೆದು ಹಾಕೀನಿ ರೀ. ಇಲ್ಲಿ ನೋಡ್ರಿ, ಈಗ ಮೂಲಂಗಿ ಒಂದಿತ್ತಲ್ಲ ರೀ, ಅದನ್ನ ಕಟ್ ಮಾಡೀನಿ ಅಂತ ಹೇಳಿದೆ ರೀ. ಮತ್ತು ಇಲ್ಲಿ ಕ್ಯಾರೆಟ್ ಹಾಕೀನಿ ರೀ. ಈಗ ಇದಕ್ಕೆ ಜೀರಿಗೆ ಮತ್ತು ಉಪ್ಪು, ಅರ್ಶಿನ ಪುಡಿ ಎಲ್ಲ ಇದ್ರೊಳಗನ ಹಾಕಿ ಇಟ್ಟು ಬಿಡ್ತೀನಿ ರೀ. ಇಟ್ಟು ಒಂದು 4ರಿಂದ 5 ಸೀಟಿ ಮಾಡಿಸ್ಕೊಂಡ್ರಿ ಇದನ್ನು. ಈಗ ನೋಡ್ರಿಪ್ಪ, ನಾನಿಲ್ಲಿ ಬ್ಯಾಳೆನ ಕುದಿಯಕ್ಕೆ ಹಾಕೀನಿ ರೀ ಕುಕ್ಕರ್ ಒಳಗೆ. ಬ್ಯಾಳೆ ಕುದಿಯೋವರೆಗೂ ಮತ್ತು ಇಲ್ಲಿ ಎಕ್ಸ್ಟ್ರಾ ಬ್ಯಾಳೆ ಕುದಿಯಕ್ಕೆ ಹಾಕಿದ್ದೆ ರೀ ಒಂದು ಗುಂಡಿ ಒಳಗೆ. ಇವು ಎದಕ್ಕಪ್ಪ ಅಂತಂದು ಹೇಳಿದ್ರೆ, ಇಲ್ಲಿ ನೋಡ್ರಿ, ಇಲ್ಲಿ ಪಾಲಕ್ ಸೊಪ್ಪು ಐತಲ್ರಿ. ಪಾಲಕ್ ಸೊಪ್ಪು ಹೆಲ್ದಿಗೆ ಭಾಳ ಚಲೋ ಅಂತ ಅದಕ್ಕೆ ಪಾಲಕ್ ಸೊಪ್ಪಿಂದ ಏನೆಲ್ಲ ಮಾಡ್ಬೋದು ಅನ್ನೋದನ್ನು ನಾನು ಇವತ್ತು ಈ ವಿಡಿಯೋದೊಳಗೆ ನಿಮಗೆ ತೋರ್ಸಾಕತ್ತೇನೆ ರೀ. ಪಾಲಕ್ ಸಾರು ಆಗ್ಬೋದು, ಆಮೇಲೆ ಪಾಲಕ್ಕಿನ ಪಲ್ಯ ಮಾಡ್ಬೋದು ರೀ. ಅಂದ್ರೆ ತೊಗರಿಬೇಳೆ ಹಾಕಿ ಆ ಪಾಲಕಿನ ಪಲ್ಯ ಹೆಂಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೇನೆ ಫ್ರೆಂಡ್ಸ. ಹಂಗೆ ನಿಮ್ಮ ಜೊತೆನ ಶೇರ್ ಮಾಡ್ಕೊತೀನಿ ರೀ ನಾನು. ಇಷ್ಟೆಲ್ಲ ಮಾಡ್ಬೋದು ರೀ, ಇಷ್ಟೆಲ್ಲ ಮಾಡ್ಕೊಂಡು ಊಟ ಮಾಡ್ಬೋದು, ಭಾಳ ಟೇಸ್ಟ್ ಆಗ್ತೈತೆ ರೀ ಪಲ್ಯ ಮತ್ತು ಸಾರು ಅನ್ನೋದನ್ನು ಇವತ್ತಿನ ಈ ವಿಡಿಯೋದೊಳಗೆ ತೋರ್ಸಾಕತ್ತೇನೆ ರೀ. ಬರೀ ಇವಾಗ ಪಾಲಕಿನ ಪಲ್ಯ ಮಾಡೋಣ ರೀ ಬ್ಯಾಳೆ ಕುದಿಯೋದ್ರೊಳಗೆ. ಈಗ ನೋಡ್ರಿ, ಇಲ್ಲಿ ಒಂದು ಇದ್ರೊಳಗೆ ಬುಟ್ಟಿ ಒಳಗೆ ಎಣ್ಣೆ ಕಾಯಕೈತೇನೆ ರೀ. ಆಮೇಲೆ ಎಣ್ಣೆ ಕಾದ್ಮೇಲೆ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಕತ್ತೇನೆ ರೀ ನಾನು. ಬೇಕಾದ್ರೆ ನೀವು ಒಣ ಖಾರ ಹಾಕೋಬೋದು ರೀ. ನಾನು ಹಸೆ ಖಾರ ಹಾಕಿನ ಮಾಡ್ತಿದ್ವಿ ನಾವು ಯಾವಾಗಲೂ. ಈಗ ಹಸೆ ಖಾರ ಖಾಲಿ ಆಗೈತೆ ರೀ, ಹಾಗಾಗಿ ಹಸೆಕಾಯಿನ ಯೂಸ್ ಮಾಡಕತ್ತೇನೆ ರೀ. ಈಗ ಹಸೆಕಾಯಿ ಫಸ್ಟ್ ಹಾಕೊಂತ್ರಿ. ಹಸೆಕಾಯಿ ಹಾಕಿದ ಭಾಳ ಹುಷಾರಿಪ್ಪ, ಯಾಕಂದ್ರೆ ಚಟ್ ಚಟ್ ಸಿಡಿತಾವ್ರಿ ಅವು. ಬೀಜ ಮೆಣಸಿನ ಬೀಜ ಕಣ್ಣಾಗ ಹೋಗುವಂಥ ಚಾನ್ಸಸ್ ಇರ್ತೈತೆ ರೀ. ಸೊ ಹಾಗಾಗಿ ಮೆಣಸಿನ್ಕಾಯಿ ಹಾಕಿದ ಮೇಲೆ ಸ್ವಲ್ಪ ದೂರ ಸರ್ದು ನಿಂದಿರ್ರಿ. ನೋಡ್ರಿ, ಇಲ್ಲಿ ಉಳ್ಳಾಗಡ್ಡಿನ ಹಾಕಿದ್ದೆ ರೀ ಈಗ. ಅಂದ್ರೆ ಮೆಣ್ಸಿನ್ಕಾಯಿ ಫ್ರೈ ಆಗಿದ್ದು ರೀ. ಈಗ ಸ್ವಲ್ಪ ಉಳ್ಳಾಗಡ್ಡೆ ಫ್ರೈ ಆದಮೇಲೆ ಈ ಸೊಪ್ಪನ್ನು ನೀರೊಳಗೆ ಹಾಕಿಟ್ಟೇನಿ ರೀ. ಇದನ್ನು ನುರಿಯಾಗ ಹಿಂಡ್ಕೊಂತ ಅದು ಎಣ್ಣೆ ಒಳಗೆ ಹಾಕಿಬಿಡಂತ ಸೊಪ್ಪನ್ನ. ಈಗ ನೋಡ್ರಿ, ಸೊಪ್ಪು ಹಾಕಿದ್ಮೇಲೆ ಅದಕ್ಕೆ ಉಪ್ಪು ಮತ್ತು ಅರ್ಶಿನ ಪುಡಿ ಹಾಕೀನಿ ರೀ. ಈಗ ಅವು ಹಾಕಿದ್ಮೇಲೆ ಈ ಬ್ಯಾಳಿನ ಕುದಿಸಿಟ್ಟಿದ್ವಲ್ಲ ರೀ, ಇದಕ್ಕೆ ಹಾಕಿಬಿಡಂತ ಈಗ. ಆಮೇಲೆ ಇದಕ್ಕೆ ನೀರು ಪಾರು ಏನು ಹಾಕೋಬೇಡ್ರಿ, ಯಾಕಂದ್ರೆ ಪಾಲಕ್ ಸೊಪ್ಪು ಒಂದು ನೀರಿನ ಅಂಶ ಭಾಳ ಇರ್ತೈತೆ ರೀ, ಅದ ನೀರು ಬಿಟ್ಬಿಡ್ತೈತೆ ರೀ, ಸಾಕು ರೀ.
ಈಗ ನೋಡ್ರಿ, ಬೇಳೆ ಹಾಕಿದ ಮೇಲೆ ಇದನ್ನೆಲ್ಲನ ಎಣ್ಣೆ ಒಳಗೆ ಮಿಕ್ಸ್ ಮಾಡ್ಕೊಂಡೆ ನೋಡ್ರಿ. ನೀರು ಸ್ವಲ್ಪ ಹಾಕ್ಲಿಲ್ದಂಗೆ ನೀರು ಬಿಟ್ಟ ಬಿಡ್ತತ್ರಿ ಇದು. ಈಗ ಇದ್ರೊಳಗನ ಕುದಿಸ್ಕೊಂಬಿಡೋಣ್ರಿ. ಒಂದು 5ರಿಂದ 10 ನಿಮಿಷ ಕುದಿಸ್ಕೊಂಡಿಪ್ಪ ಅಂತ ಹೇಳಿದ್ರೆ ಪಾಲಕ್ ಪಲ್ಯ ರೆಡಿ ರೀ. ಆಮೇಲೆ ಇಲ್ಲಿ ಬೇಳೆನೂ ಕುದ್ಬಿಟ್ಟವ್ರಿ. ಈಗ ಸಾರು ಮಸ್ತ್ಕೊಂಡು ಅದನ್ನು ಒಗ್ಗರಣೆ ಕೊಟ್ಬಿಡಣ್ರಿ. ನೋಡ್ರಿ ಇಲ್ಲಿ ಎಲ್ಲ ಎಷ್ಟು ಸಣ್ಣ ಹಣ್ಣಾಗ ಕುದ್ಬಿಟ್ಟವ್ರಿ. ಈಗ ಮಸ್ತಿಪ್ಪ ಅಂತ ಹೇಳಿದ್ರೆ ಮಸ್ತ್ ಆಕತ್ರಿ, ಇನ್ನೂ ಮಂದಗೆ ಆಗ್ತತ್ರಿ. ಈಗ ಇದನ್ನು ಮಸ್ಕೊಳ್ಳೋಣ್ರಿ. ಇವಾಗ ನೋಡ್ರಿ, ನಾನು ಸಾರು ಮಸ್ಕೊಂಡ್ಬಿಟ್ಟೆ ರೀ ಈಗ ಸಣ್ಣಗೆ. ಆಮೇಲೆ ಇವತ್ತು ಸಾರು ಎದ್ರೊಳಗೆ ಮಾಡಾಕತ್ತೀನಪ್ಪ ಅಂತಂದು ಹೇಳಿದ್ರೆ ನೋಡ್ರಿ, ಈ ಗ್ಯಾಸ್ ಮೇಲೆ ಗಡಿಗೆ ಇಟ್ಟೇನಿ ರೀ. ಅಂದ್ರೆ ಎಲ್ಲ ತೊಳೆದು ಸ್ವಲ್ಪ ನೀರು ಹೋಗೋವರೆಗೂ ಕಾಯಕ್ಕೆ ಇಟ್ಟೇನಿ ರೀ. ಅದಕ್ಕಾದ್ಮೇಲೆ ಎಣ್ಣೆ ಹಾಕಿ, ಎಣ್ಣೆ ಹಾಕಂಗಿಲ್ಲ ಸಾರಿ, ಇದನ್ನ ಸಾರನ್ನ ಫಸ್ಟ್ ಕುದಿಸ್ಕೊಂತೀನಿ ರೀ. ಆಮೇಲೆ ಒಗ್ಗರಣೆ ಕೊಡ್ತೀನಿ ರೀ. ಆಮೇಲೆ ಈ ಗಡಿಗೆ ತೊಗೊಂಬರಕ್ಕೆ ಹೋದ ಅಮ್ಮ ಹೇಳಿದರೆ, ಇದ್ರೊಳಗನ ಡೈರೆಕ್ಟ್ ಎಣ್ಣೆ ಹಾಕಿ ಒಗ್ಗರಣೆ ಕೊಡ್ಬೇಡವ, ಅದು ತಾಳಕ್ಕೆ ಬರಂಗಿಲ್ಲ. ಸಾರು ಏನು ಹಾಕಿರ್ತಾರಲ್ಲ ಅದರೊಳಗೆ ಹಾಕಿ ಕುದಿಸ್ಕೊಂಡು ಆಮೇಲೆ ಒಗ್ಗರಣೆ ಕೊಡು ಅಂತ ಹೇಳಿದ್ರೆ, ಹ್ಞೂ ರೀ ಅಂತ ಹೇಳಿದ್ದೆ. ಈಗ ಇದು ಸೂಪರ್ ಆಕತ್ರಿಪ್ಪ ಗಡಿಗೆ ಒಳಗಂತ್ರ ಸಾರು. ಅವಾಗ ನಮ್ಮ ನಾನಿಯರು ಆಮೇಲೆ ಎಲ್ಲರೂ ಅವಾಗ ಗಡಿಗೆ ಒಳಗೆ ಸಾರು ಮಾಡ್ತಿದ್ರು ಬಿಡು, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಿತ್ತು, ಸೂಪರ್ ಆಕಿತ್ತು ರೀ. ಹಾಗಾಗಿ ನಾನು ಇವತ್ತು ಗಡಿಗೆ ಒಳಗೆ ಮಾಡಾಕತ್ತೀನಿ ನೋಡ್ರಿ. ಈಗ ನೋಡ್ರಿ, ಸಾರಂತ್ರ ಇದ್ರೊಳಗೆ ಹಾಕಿ ಕುದಿಯಕ್ಕಿಟ್ಟಿನಿ ಈಗ. ಆಮೇಲೆ ಇದಕ್ಕೆ ಸ್ವಲ್ಪ MTR masala ಪುಡಿನ ಹಾಕೊಂಬಿಡಣ್ರಿ. ನೋಡ್ರಿ ಈಗ. ಆಮೇಲೆ ಇದು ಕುದಿಯೋ ಮುಂದೆ ಟೇಸ್ಟ್ ನೋಡ್ರಿ, ನಿಮಗೆ ಖಾರ ಮತ್ತು ಉಪ್ಪು ಏನಾದರೂ ಕಡಿಮೆ ಅನಿಸಿತ್ತಪ್ಪ ಅಂತ ಹೇಳಿದ್ರೆ ಇವಾಗಲೇ ಹಾಕಿಬಿಡ್ರಿ ಸಾರು ಕುದಿಯೋ ಮುಂದೆ. ಆಮೇಲೆ ಒಗ್ಗರಣೆ ಕೊಟ್ಟಿನ ಆಮೇಲೆ ಒಗ್ಗರಣೆ ಕೊಟ್ರೆ ನಡಿತೈತ್ರಿ. ಈಗ ನೋಡ್ರಿಪ್ಪ, ಇಲ್ಲಿ ಸಾರಂತ್ರ ಮಸ್ತ್ ಕುದಿಯಕತ್ತೈತ್ರಿ. ಈಗ ಇದನ್ನು ತಳಗಿಳಿಸ್ಕೊಂಬಿಡನ್ರಿ. ನೋಡ್ರಿ, ಮತ್ತು ಇಲ್ಲಿ ನಮ್ದು ಪಾಲಕ್ ಪಲ್ಯನ ರೆಡಿ ಆಗೈತ್ರಿ. ಈಗ ಇದನ್ನು ತಳಗಿಳಿಸ್ಕೊಂಡು ಈಗ ಇದಕ್ಕೆ ಒಗ್ಗರಣೆ ಕೊಟ್ಬಿಡನ್ರಿ. ನೋಡ್ರಿ, ಇಲ್ಲಿ ಒಗ್ಗರಣೆ ಕೊಡಕ್ಕೆ ಒಂದು ಬಾಳಿಗೆ ಒಳಗೆ ಎಣ್ಣೆ ಕಾಯಿ ಇಟ್ಟಿದ್ದೆ. ಅದಕ್ಕೆ ಸಾಸ್ವೆ, ಜೀರಿಗೆ, ಆಮೇಲೆ ಬೆಳ್ಳುಳ್ಳಿದು ಒಗ್ಗರಣೆ ಕೊಡಕತ್ತೀನಿ ರೀ. ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ರಂತ್ರ ಸೂಪರ್ ಆಕತ್ರಿ ಸಾರು. ಆಮೇಲೆ ಕರಿಬೇವು ಹಾಕೀನಿ ರೀ. ಈಗ ಇದು ಸ್ವಲ್ಪ ಬೆಳ್ಳುಳ್ಳಿ ಒಂಚೂರು ಕೆಂಪಾದಪ್ಪ ಅಂದ್ರೆ ಆ ಸಾರೊಳಗೆ ಹಾಕಿಬಿಡ್ತೇನೆ ರೀ ಇದನ್ನು. ಈ ಒಗ್ಗರಣೆ ಕೊಡೋಣ. ನೋಡ್ರಿಪ್ಪ, ಮಸ್ತ್ ಆತು ನೋಡ್ರಿ ಸಾರು ಅಂತ ಸೂಪರ್ ಆಗೈತೆ ಫ್ರೆಂಡ್ಸ. ನಾನು ನಂಚಿ ನೋಡಿದೆ ರೀ, ಸೂಪರ್ ಅಂದ್ರೆ ಸೂಪರ್ ಆಗೈತೆ ರೀ. ನೋಡ್ರಿ, ಈ ಥರ ಪಾಲಕ್ ಸೊಪ್ಪಿನ ಸಾರು ರೆಡಿ ಆಯ್ತು ನೋಡ್ರಿ. ಇಲ್ಲಿ ನೋಡ್ರಿಪ್ಪ, ಸಾರು ಆತು, ಪಲ್ಯ ಆತು, ಮತ್ತು ಅನ್ನಕ್ಕೆ ಇಟ್ಟೇನಿ ರೀ. ಈಗ ಅದ್ರ ಜೋಡಿ ಅನ್ನ ಸಾರು ಜೋಡಿ ಸ್ವಲ್ಪ ನಂಚ್ಕೊಳಕ್ಕೆ ಏನಾದರೂ ಬೇಕಲ್ರಿ. ಹಾಗಾಗಿ ಇಲ್ಲಿ ಸ್ವಲ್ಪ ಹಸಿ ಕಡಲೆಬೇಳೆ ಹಿಟ್ಟು ಐತ್ರಿ, ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡೇನಿ ರೀ. ಆಮೇಲೆ ಅಜ್ವಾನ್ ಹಾಕ್ಕೊಂಡೇನಿ ರೀ, ಸ್ವಲ್ಪ ಉಪ್ಪು ಹಾಕ್ಕೊಂಡೇನಿ ರೀ. ಈಗ ಇದನ್ನು ಕಲಸೋಣ್ರಿ. ಇಲ್ಲಿ ನೋಡ್ರಿ, ಈಗ ಪಾಲಕ್ಕಿಂದ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೆ ನಾ ಈ ಥರ ಎಲೆನ. ಇದನ್ನ ಮೊದಲ ತೊಳೆದಿಟ್ಟಿದ್ದೆ ನಾನು. ಈಗ ಇದನ್ನ ಏನು ಮಾಡ್ತೀನಿ ಅಂತಂದ್ರೆ ಪಾಲಕ್ ಪಕೋಡ ಮಾಡ್ಕೊಂಬಿಡನ್ರಿ. ಪಾಲಕ್ ಪಕೋಡ ಅಂತಾರೆ ಸೂಪರ್ ಹಾಕವ್ರಿ, ಬಾಯ ಕರ್ಗ ಅಂತ ಹಂಗೆ ಹಾಕವ್ರಿ. ಈಗ ನಾ ಇಲ್ಲಿ ಎಣ್ಣೆ ಕಾಯಕಿಟ್ಟೀನಿ ರೀ.
ಎಣ್ಣೆ ಕಾದ್ಮೇಲೆ ಇದನ್ನ ಒಂದೊಂದು ಎಲೆ ತೊಗೊಂಡು ಈ ಥರ ಹಿಟ್ಟೊಳಗೆ ಎದ್ದೆತ್ತಿ ಈಗ ಎಣ್ಣೆ ಒಳಗೆ ಬಿಡಣ್ರಿ.
ರೆಡಿ.
ಈ ಥರ ನೋಡ್ರಿ, ಎರಡು ಸೈಡ್ ಹಿಟ್ಟನ್ನು ಈ ಥರ ಎಲೆ ಪೂರ ಹತ್ಬೇಕ್ರಿ. ಹತ್ತಿದ ನಂತರ ಇದನ್ನು ಈ ಥರ ಮಿರ್ಚಿ ಬಿಡ್ತೀವಲ್ರಿ ನಾವು, ಆ ಥರ ಎದ್ದೆದ್ದಿ ಬಿಡ್ಬೇಕು ನೋಡ್ರಿ ಫ್ರೆಂಡ್ಸ್. ಭಾಳ ಟೇಸ್ಟ್ ಆಗ್ತಾವ್ರಿ ಅನ್ನದೊಳಗೆ, ರೊಟ್ಟಿ ಒಳಗೆ ಭಾಳ ಸೂಪರ್ ಆಕಾವ್ರಿ ಪಾಲಕ್ ಪಕೋಡ. ಈಗ ನೋಡ್ರಿ ಚಲೋ ಆದ್ರಿ ನಿಮ್ಮ ಪಾಲಕ್ ಪಕೋಡ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ ಫ್ರೆಂಡ್ಸ. ನೀವು ಒಂದ್ಸಲ ಟ್ರೈ ಮಾಡಿರಿ ಮನೆ ಒಳಗೆ. ಈಗ ವಾದ್ರ ತಕೊಂಡ್ರಿ, ಮತ್ತು ನೆಕ್ಸ್ಟ್ ಮತ್ತೆ ಹಾಕೊಂಡ್ರಿ. ಬಾಳ್ಗೆ ಇದ್ನಂದ್ರೆ ಒಮ್ಮಕ್ಲೆ ಹಾಕೋಬೋದಾಗಿತ್ತು ರೀ, ದೊಡ್ಡ ಬಾಳ್ಗೆ ಇತ್ತಂದ್ರೆ. ಇದು ಸಣ್ಣದೈತಲ್ರಿ, ಸೊ ಹಾಗಾಗಿ ನಾಲ್ಕು ನಾಲ್ಕು ಮೂರು ಮೂರು ಅಷ್ಟೇ ಹಿಡಿಸ್ತೈತ್ರಿ. ಈಗ ಇವನ್ನ ತೊಗೊಂಬಿಡಣ್ರಿ. ನೋಡ್ರಿಪ್ಪ ಫ್ರೆಂಡ್ಸ, ಪಾಲಕ್ ಪಕೋಡ ಅಂತ ಸೂಪರಾಗಿ ರೆಡಿ ಆದ್ವ್ರಿ. ಈಗ ಏನ್ರವ ಈರುಳ್ಳಿ ಪಕೋಡ ಮತ್ತು ಮಿರ್ಚಿ ತಿಂದು ತಿಂದು ಬೇಜಾರಾತಪ್ಪ ಅಂತ ಹೇಳಿದ್ರೆ ಈ ಥರ ಪಾಲಕ್ ಪಕೋಡನ ಮಾಡ್ಕೊಂಡು ತಿಂದಿಪ್ಪ ಅಂತ ಹೇಳಿದ್ರೆ ಭಾಳ ಸೂಪರ್ ಆಕಾವ ನೋಡ್ರಿ. ಎಷ್ಟು ಚಲೋ ಆಗ್ಯಾವ ನೋಡ್ರಿ ಇವು ಪಕೋಡ. ಹಂಗೆ ಬಾಯಾಗ ಕರಗಂಗೆ ಆಗಿರ್ತಾವ್ರಿ, ಅಷ್ಟು ಟೇಸ್ಟಿನ ಆಗಿರ್ತಾವ್ರಿ. ನೀವು ಒಂದ್ಸಲ ಟ್ರೈ ಮಾಡಿರಿ.
ಇವತ್ತು ನೋಡ್ರಿ ಗುರುವಾರ ಅಲ್ರಿ, ಇಲ್ಲೇ ಗುರುವಾರ ಸಂತೆ ಹಚ್ಚಿರ್ತಾರೆ. ಅಲ್ಲೇ ಕೆಳಗಿನ ಮನೆ ಕಡೆ ಇರಂಗಿಲ್ಲ, ಡೈಲಿ ಹಚ್ಚೋದಿಲ್ರಿ. ಅವಾಗ ಗುರುವಾರಕ್ಕೊಮ್ಮೆ ಹಚ್ತಾರೆ ಇಲ್ಲಿ. ಎಷ್ಟು ಗಂಟೆ ತನಕ ಇರ್ತೈತಿ ಇದು ರಾತ್ರಿ?
ರಾತ್ರಿ 6 ಗಂಟೆ ಮಟ್ಟ ಇರ್ತೈತಿ.
ಅದಕ್ಕೆ ರಾತ್ರಿ ಅನ್ನಲ್ಲ, ಸಂಜೆ ಮುಂದೆ. ಈಗ ಸಂಜೆಗೆ 6 ಗಂಟೆ ತನಕ ಇರ್ತೈತಂತ್ರಿ.
ನಂಗೂ ಗೊತ್ತೆ. ಮತ್ ನೀ ರಾತ್ರಿ ಕೇಳಿದ್ನ, ರಾತ್ರಿ ಹೇಳಿದ್ನಿ, ಹೌದಿಲ್ಲ?
ನಾ ಫಸ್ಟ್ ಟೈಮ್ ಬರಾಕತ್ತೀನಿ, ಯಾವಾಗಾದ್ರೂ ಬಂದಿದ್ದೇನೆ, ಅದಕ್ಕೆ ಟೈಮ್ ಕೇಳಿದೆ. ಬೆಳಿಗ್ಗೆ ಸ್ಟಾರ್ಟ್ ಆಕೈತೇನು?
ಹಾ, ಬೆಳಿಗ್ಗೆ ಸ್ಟಾರ್ಟ್ ಆಕೈತಿ.
ಬೆಳಿಗ್ಗೆ ಸ್ಟಾರ್ಟ್ ಆಗಿ ಸಂಜೆ ಮುಂದೆ 6 ಗಂಟೆಗೆ ಮುಗಿತೈತ್ರಿ ಇದು. ಸಂಜೆ ಮುಂದೆ 6 ಗಂಟೆ ಆದ್ರೆ ಎಲ್ಲ ಸಸ್ತಾ ಕೊಡ್ತಾರೆ ಅಂತ ಹೇಳಿ ನಾವು 6 ಗಂಟೆಗೆ ಹೋಗಾಕತ್ತೀವಿ. ನಮ್ಮ ಮಮ್ಮಿ ಪಪ್ಪ ಅನ್ಕೂಲ ಅಲ್ಲಿ ಆಗಲಿ ಸಂತೆ ಒಳಗೆ ಅದಾರ. ಈಗ ನಾವು ಹೋಗಾಕತ್ತೀವಿ ನೋಡ್ರಿ. ಅದೇನು ದೂರ ಇಲ್ಲ ರೀ, ಇಲ್ಲೇ ಐತಿ. ಇಲ್ಲಿ ಹೋಗಾಕತ್ತಿಲ್ಲ ಏನ್ರಿ ಮಂದಿ, ಇಲ್ಲೇ ಕಾಣಕತ್ತೈತಿ ನೋಡ್ರಿ. ತರಕಾರಿ ಹೆಚ್ಚಿದ್ದು ಇಲ್ಲೇ ಐತಿ. ಈಗ ಹೋಗ್ತೀವ್ರಿ, ಅಲ್ಲಿ ಹೋಗಿ ಏನೇನು ತೊಗೊಂತೀವಿ ಅನ್ನೋದು ನೋಡೋಣ ಅಂತ ಬರ್ರಿ. ಈಗಂತೂ ನೋಡ್ರಿ ನಾವು ಇಲ್ಲೇ ಬಂದೇವಿ. ಮಮ್ಮಿಯವ್ರು ಏನೇನು ತೊಗೊಳಕತ್ತಾರ ಅನ್ನೋದು ನೋಡೋಣ ಬರ್ರಿ. ಇಲ್ಲೇ ಅದಾರ್ರಿ ಅವರು ಮುಂದೆ, ನಾ ಇಲ್ಲೇ ಚಾಚಿ ಕಡೆ ನಿಂತಿದ್ದೆ ರೀ. ಹೋಗೋಣ್ರಿ ಈಗ, ಇಲ್ಲೇ ನಿಂತಾರ್ರಿ ಅವರು. ಈಗಂತೂ ನೋಡ್ರಿ ನಾವಿಲ್ಲೇ ಗುರುವಾರ ಸಂತೆಗೆ ಬಂದಿದ್ವಿ. ಮಮ್ಮಿ, ಏನು ಶಾಪಿಂಗ್ ಮಾಡಿದ್ರಲ್ಲ?
ಶಾಪಿಂಗ್.
ಹ್ಞೂ, ಈಗ ನೋಡ್ರಿ ಇಲ್ಲೇ ಹಣ್ಣು ತೊಗೊಳಕ್ ಬಂದಾರ. ಯಾವ ಹಣ್ಣು ತೊಗೊಂತಾರ ಏನು ಗೊತ್ತಿಲ್ಲ. ಮಮ್ಮಿ ಈಗ ಜಸ್ಟ್ ನಾನು ಟೇಸ್ಟ್ ಮಾಡಿದ್ಲ, ಮತ್ತು ಈಗ ನೋಡಾಕತ್ತಾಳ್ರಿ ಯಾವ ಟೇಸ್ಟ್ ಮಾಡ್ಬೇಕಂತ ಹೇಳಿ. ಈಗಂತೂ ನೋಡ್ರಿ ಇಲ್ಲೇ ಒಂದು ಎರಡು ಮೂರು ಥರದ ಹಣ್ಣು ತೊಗೊಂಡ್ವಿ, ಮತ್ತೀಗ ಹೋಗಾಕತ್ತೇವ್ರಿ. ಪಾಪ, ಮತ್ತೇನು ತಗೊಳ್ಳೋದ?
ಮತ್ತು ನೋಡೋದ ಏನೇನು ಚೀಪ್ ಐತಿ, ಏನೇನು ಬೆಸ್ಟ್ ಐತಿ, ಏನೇನು ಏನಂತಾರ ಅದು ಚಲೋ ಐತಿ.
ಹಾಂ, ತಗೋ. ಈಗ ನೋಡ್ರಿ ಏನು ಏನೇನು ತಗೊಳ್ಬೇಕು ಡಿಸೈಡ್ ಇಲ್ಲ, ಒಟ್ಟು ಏನೇನು ಸಸ್ತ ಇರ್ತದೆ ಅದನ್ನೆಲ್ಲ ತೊಗೊಂಡು ಹೋಗ್ತೀವಿ. ಈಗ ಇಲ್ಲ ತರಕಾರಿ, ಹಣ್ಣು ಮತ್ತು ಇವು ಪಾಪಡೆ ಅದನ್ನೆಲ್ಲ ಹಚ್ಚಿರ್ತಾರೆ, ಕರ್ಕೊಂಡು ತಿನ್ನೋ ಅಂತ. ಈಗ ಹೋಗೋಣ್ರಿ. ಈಗ ನೋಡ್ರಿ ನಾವಿಲ್ಲೇ ಸ್ಟ್ರಾಬೆರಿನ ತೊಗೊಳಕ್ ಬಂದೇವು. ನೋಡಿ ಮಮ್ಮಿ, ಚಲೋ ಅದಾವೇನ? 40 ರೂಪಾಯಿಗೆ ಒಂದು ಡಬ್ಬಿ ಅಂತ್ರಿ. ಚಲೋ ಅದಾವೇನ ನೋಡಿ ತೊಗೊಂತೇವ್ರಿ. ಈಗ ನಾ ಬರೋ ತನಕ ಅಂದ್ರೆ ನೋಡ್ರಿ ಇವ್ರು ಅರ್ಧ ಶಾಪಿಂಗ್ನ ಮಾಡಿಬಿಟ್ಟಿದ್ರ, ಅದಕ್ಕೆ ಏನು ತೊಗೊಳಕತ್ತಿಲ್ಲ ಜಾಸ್ತಿ. ನಾನು ಅನ್ಕ್ರು ಈಗ ಇಲ್ಲಿ ಸ್ಟ್ರಾಬೆರಿ ತೊಗೊಂಡೆ ನೋಡ್ರಿ. ನಿನ್ಗೇನು ಬೇಕಾ?
ಮೆಣಸಿನ್ಕಾಯ.
ಮೆಣಸಿನ್ಕಾಯಿ ಅಂದ್ರೆ ಕರೆ ಮೆಣಸಿನ್ಕಾಯಿ ಮತ್ತೆ.
ಹಾಂ, ತಿನ್ನೋ ಮೆಣಸಿನ್ಕಾಯಿ ಹತ್ರ ಅದು ಕುರ್ಕುರಿ ಟೈಪ್ ಇರ್ತಾವಲ್ರಿ ಪಾಮ್ ಅಂತ್ರಿ ಆಕಿಗೆ. ನಾನು ಮತ್ತು ತಮ್ಮನ ತೊಗೊಂಡ್ ಬರ್ತೇವ್ರಿ ಹೋಗಿ. ಇಲ್ಲೇ ಅದಾವ್ರಿ ಅವು. ಆ ಮಮ್ಮಿ ಅವ್ರದ್ದು ಅನ್ಕೊ ಅರ್ಧಕ್ಕಿಂತ ಹೆಚ್ಚಿಗೆ ಶಾಪಿಂಗ ಮುಗ್ದೈತಿ. ಈಗಂತ ನೋಡ್ರಿ, ಫೈನಲಿ ಅಂಗಡಿಗೆ ಬಂದೇವು. ತಮ್ಮನ, ಏನು ಬೇಕು ತಗೋ ನೀನು. ಹಾಂ, ಈಗ ನೋಡ್ರಿ, ನಾನು ಕ್ರೂ ಹಸಿರು ಕಲರ್ ತೊಗೊಂಡೇನಿ. ಸಾಲಿಯಾ ಕೊಡ್ಬಳಗೆ ತೊಗೊಂಡಾಳ. ತಮ್ಮ ನಾನು ಜಗಳ ಮಾಡಿ ಕೊಡ್ಬಳೆ ತೊಗೊಂಡಾಳ. ಈಗಂತ ನೋಡ್ರಿ, ಎಲ್ಲ ಶಾಪಿಂಗ್ ಮಾಡಿದ್ದಾತ, ಸಲ್ಮಾನ್ ಸ್ಕೂಲಿಂದ ಬಂದಿದ್ದಾತ. ಈಗ ಹೋಗೋಣ್ರಿ. ಸಲ ಬಾ ಹೋಗೋಣ. ತಮ್ಮ ನಾಯಕರು ಕೊಡಬಳಗೆ ಈಗ ಹರ್ದಾಳ, ನಮಗೊಂದೆರಡು ಕೊಟ್ಟಾಳೆ, ತಿನ್ಕೊಂತ ಹೋಗ್ತೇವ್ರಿ. ಈಗಂತೂ ನೋಡ್ರಿ, ತರಕಾರಿಗೂ ಹೋಗಿ ಬಂದ್ವಿ. ಮತ್ತು ನಾಳೆ ಎಕ್ಸಾಮ್ ಐತಿ, ನಾಳೆ ಎಕ್ಸಾಮಿಗೆ ಓದ್ಕೋಬೇಕ್ರಿ. FA 4 exam ಐತಿ, 20 ಮಾರ್ಕಸ್ ಅಂತ. ಅದನ್ನು ಓದ್ಕೊಂತೀನಿ ರೀ. ಈಗ ನಾಳೆ ಒಮ್ಮೆಕ್ಲಿ ನಾಲ್ಕು ಎಕ್ಸಾಮ್ ಅದಾವ್ರಿ, ಮತ್ತು ನಾಡ್ದು ಎರಡು ಎಕ್ಸಾಮ್ ಅದಾವ್ರಿ. ನಾಳೆ ಶುಕ್ರವಾರ ನಾಲ್ಕು ಎಕ್ಸಾಮ, ಶನಿವಾರ ದಿನ ಎರಡು ಎಕ್ಸಾಮ್ ಅದಾವ್ರಿ. ಅದಕ್ಕೂ ಪ್ರಿಪೇರ್ ಆಕೇನ್ರಿ ಈಗ. ಮತ್ತು I hope ನಮಗೆ ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕಾ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಭೇಟಿ ಆಗೋಣಂತ್ರಿ ನೆಕ್ಸ್ಟ್ ವಿಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.